ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಧನಿ ಮ್ಯಾಲೆ ಕೂನ ಹಿಡಿಯಾಕಿ, ನಾ ಊರಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತಿ ನನ್ನಾಕಿಯೇ. ನಮ್ಮ ಸಣ್ಣನ ಓ
ಏನೋ ಹೋಗದ್ ಹೋಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಚಡ್ಡ ಕಪ್ಪಿ ಬಿಡ್ಲಿ. ಏಯ್ ಯಾವ ನೀನ ಕಣ್ಣಿಗೆ ಕಾಣಿಸ್ತಾವಿಲ್ಲ ನೀನು?
ಯಾಕೆ ಪ್ಯಾಂಟ್ ಹಾಕೊಂಡಿಲ್ಲ ನಾನು? ಚಡ್ಡಗೆ ಯಾಕೆ ಬಿಡ್ಬೇಕು ಕಪ್ಪಿನ? ಅಂದ್ ಕೈ ಹಾಕಿ ಬಿಡೋಕೆ ಅಸಹ್ಯ ಆಗಂಗಿಲ್ಲ. ಯಾವಾಕ್ಲೇಕಿ ಪಿಂಡ್ರಿ ಮನೆಗೆ ಹೇಳೋರ್ ಕೇಳೋದ್ರಲ್ಲ ನಿಮಗೆ? ಏನ ಬಂದಕ್ಕೆ ಏನ ಕಾಣಲಿಲ್ಲ ಅಂತ ದಾರ್ಯಾಗ ಚಂದ ಸ್ಮಾರ್ಟ್ ಹುಡುಗ ಸಿಕ್ಕರಣ ಪಟ್ನ ಬಂದು ಹಾಯ್ತಾರೆ ಇವ್ರು ಅವ್ರು ಇವ್ರು. ಯಾವ್ಯಾಕ್ಲೇಕಿ ನಿಮ್ಮ ಕಣ್ಣಾಗೇನ
ಏ ಎಡಕ್ ಹತ್ತಿ ಎಮ್ಮಿನ ಅಂತವನ, ನಿನಗ್ ಕಣ್ ಕಾಣಿಸ್ತಾವಿಲ್ಲ?
ನನ್ನ ಕಣ್ಣು ಕಂಡದಕ್ಕೆ ಚಂದ ಹೊಂಟಿದ್ ನಾನು, ಬಡ ಬಡ ಬಂದು ಹಾದ ಯಾವಕ್ಲೇ ನಿಮ್ಮ ಅವನು ಯಾವ ಹ್ಞೂ ಹ್ಞೂ ಬೇಡ ಬೇಡ ಇಳಿಸ್ ಇಳಿಸ್ ಬೇಡ ಇಳಿಸು, ಕಾಲ್ ಬೀಳ್ತಾನ ಮುಂದೆ ಹೊಟ್ಟೆ ಎತ್ತ ಬೇಡ. ನಾ ಚಲೋ ಮನುಷ್ಯ ಅಲ್ಲ, ಎಲ್ಲಿ ಎತ್ತರಲ್ಲಿ ಬಿಟ್ಟಿದ ಮಗನ ಅಲ್ಲ ನಾನು. ಆಹಾ ಹೇಳಾಕತ್ತೀನಿ ಮಾತು, ಕಸ್ ಕಸ್ ತಲಾಗ್ರ ಬಿಡಮ್ಮ ನಾನು.
ಹಿಂಗ ನಾ ಹಾಯ್ ನೀ ನಿನಗೇನು ಅನಿಸ್ತೀವಿ?
ನೀವು ಹಾದಿದ್ದೆ ನೋವಾಗ್ಲಿಲ್ಲ, ಭಾಳ ಮೆತ್ತಗನಿಸ್ತು.
ಮೆತ್ತಗಾಯ್ತಾ?
ಆಹಾ
ಬಾ ಇಲ್ಲಿ ಕಾಲಿನ ಇಟ್ಕೊಂಡ್ರೆ ಬಾ.
ಬರ್ರಿ ಬರ್ರಿ,
ಏನ ಕಬರ್ ಗೆಟ್ಟಿವ ನೀನ?
ಕಬರ್ಗೆಟ್ಟಾಗ ಸೊಂಟ ಕಾಣ್ತಾವ್ರಿ. ಯವ್ವಾ ಬೇಡ, ಅತಿ ಬಳಗಸ್ಬೇಡ್ರಿ, ತ್ರಾಸ್ ನಿಮ್ಗೆ ಆಕತ್ ನನಗಲ್ಲ. ನಾ ಚಲೋ ಅಂತ ಮೊದ್ಲ ಹೇಳಿದ್ ನಾನು. ಏನು ಸೊಂಟ್ರಿ ನಿಮ್ಮ ಸೊಂಟ?
ಆ
ಬೆಲ್ಲ ತಂದಿರೇನ?
ಯಾಕ
ಆ
ಯಾಕ?
ಕೊಬ್ಬರಿ ಬಟ್ಲಿದ್ದಾಗೈತಿ, ಪಟ್ನ ಕಡ್ಕೊಂಡ್ ತಿಂತಿದ್ನಿ ಅದನ್ನ.
ಏನ್ ನಾಚಿಕೆಡಿ ಸೊಳೆ ಮಗಾದಿಲ್ಲ ನೀನು?
ಅಲ್ಲಿಂದ ಇಲ್ಲಿ ಬೈಯಾಕ ಕರೆಸಿದ್ರೆ ಅಪ್ಪ ನನ್ನ. ಏನು ಸೊಂಟ್ರಿ? ಆ ನಿಮ್ಮ ಸೊಂಟನ ಹಿಂಗ, ನಿಮ್ಮವನ ಸೊಂಟ ಹೆಂಗ?
ಹಾ ಹಾ ಏ
ಓಹೋ,
ನಿನ್ನ ಅವನ ನಮ್ಮ ಅವನ ಸೊಂಟ ಕೈ ಹಚ್ಚಿ ನೋಡ, ಬಿಟ್ಟಿನ ತಿಳ್ಕೊಂಡೇನು
ಅಂದ್ರೆ ನಾನೇನು ಸೆಕೆಂಡ್ ಹ್ಯಾಂಡ್ ತಿಳ್ಕೊಂಡ್ರೆ ನೀವು?
ಅಂದ್ರೆ ನೀನ್ ಸೆಕೆಂಡ್ ಹ್ಯಾಂಡ್ ಅಲ್ಲ.
ಏ ಇದು ಶೋರೂಮ್ ಡೆಲಿವರಿ ರೀ ಇದು. ನಿಮ್ಮಪ್ಪ ನಿಮ್ಮ ಅವನ ಸೊಂಟ ಕೈ ಎಸ್ಸಾಗ ನೀವು ಹೊರಗೆ ಬಂದಿರಿಲ್ಲ.
ಏ
ನಾ ಹೇಳಾಕತ್ತೀನಿ. ಮತ್ತ ಆ ಸೆಕೆಂಡ್ ಹ್ಯಾಂಡ್ ಹೆಣ್ಮಗಳಿಗೆ ನಾ ಯಾಕೆ ಸೆಕೆಂಡ್ ಹ್ಯಾಂಡ್ ಗಂಡ ಯಾಕೆ ಹೋಲಿ?
ಆಗಿ ನೋಡು, ಬಾಯಾಗ ತುರುಕ್ತಾನ ಬಳ್ಳ.
ಮತ್ ನನ್ನ ಕಾಕ ಅನ್ಬೇಕಾಗತ್ ನೀವು, ತಪ್ಪಾಗತ್ತ.
ಥೂ ಮತ್
ನಿಮ್ಮಪ್ಪ ಇರ್ಬೇಕಾರೆ ನಾ ಹೆಂಗ ನಿಮ್ಮ ಅವನ್ ಕೊಡು
ಬಾ ಬಾ ಇನ್ನ ಬಾಕಿದ ಬಾ ನಮ್ ಚಿಗೋ ಕಾಕಾ ಯಾ ಕಾಕಾ
ವಯಸ್ ವಯಸ್ ಹಾ ಥೋ ಸರಿ ಸರಿ.
ಕಾಕಾ
ಏನ್ ಬರಿಗೆಟ್ಟಿ ಅವ್ವ, ಗಂಡಸರನ್ನ ಕಂಡಿ ಇಲ್ಲ ಯಪ್ಪ. ನನ್ನ ಮೂವತ್ತೆಂಟು ವರ್ಷ ಶೀಲ ಹಾಳು ಮಾಡ್ತಿದ್ಯಲ್ಲ ನನ್ನ ತಾಯಿ. ಖಬರ್ ಐತಿಲ್ಲ ಮೈ ಮೇಲೆ. ಎಲ್ಲಿದ್ದಿ ಎಳೆ ಹುಡುಗ ಸಿಕ್ಕಣಂತ ಎಳೆದ ಕರ್ಕೊಂಡು ಹೋಗ್ಯಲ್ಲ. ಮತ್ತೆ ರಾತ್ರಿ ಆತು ಮಲ್ಕೋಣಂತ. ಥೂ, ನೀನ ಹಿಂಗದಿ ನಿಮ್ಮ ಮೌನ ಚಾರಿತ್ರ್ಯ ಹೆಂಗಿರ್ಬೇಕು ಸೊಮ್ರ.
ಏಯ್ ಸೋಮೇರ್ ಮಚ್ಬಾಯ್
ಮತ್ತೆ A B C D F Z ಮತ್ತೇನ
ಮಚ್ಬಾಯ್.
ಮುಚ್ಚಿನ ಬಿಡ,
ಆಗ ಇವ್ರಿಗೆ ಹೊಸ ಬತ್ತ ಕಾಣತ್ತ, ಅದಕ್ಕ ಇಟ್ಟು ಸೊಕ್ಕಿಲೆ ಮಾತಾಡಕತ್ತೀನಿ ನೀನು.
ಕಾಣದ್ ಬಿಡ.
ಇಲ್ಯಾಕೆ ಬಂದು ಎಟ್ಟು ಹೌಹಾರಿ
ಸೊಂಟ ಕರಿತ್ರಿ ಏನ್ರಿ ಸೊಂಟ ಬಳಕೋ ಬಳ್ಳಿ ಆಗೈತಿ. ಕೆಲವೊಂದು ಇರ್ತಾವ, ಕೆಲವೊಂದು ಬ್ಯಾರಲ್ ನುಂಗ್ದಾಗ ಆಗಿರ್ತಾವು.
ಹೆಂಗಿರ್ತಾವ ಹೆಂಗಿರ್ತಾವ
ಗಂಡ ಕರಿಬೇಕು ಓಮಿನಿ ಕಾರ್ ಹೊಳಿದಂಗ ಆಗತ್ತೆ ಹಿಂಗ. ಈಕಿ ಏನ್ರಿ ಅನ್ನೋದ್ರಾಗ ಅವ ಬಿಜಾಪುರ ಮುಟ್ಟು ಅಳಿ ತಿಕ್ಕೊಟ್ಟಕ್ ಬಂದಿರ್ತಾನ. ಆ ನಿಮ್ಮಪ್ಪ ಭಾಳ ಟ್ರೈ ಮಾಡ್ಯಾನ್ರಿ ಇದಕ್ಕೆ ಅವನು.
ಏನ್ರಿ ಅದು?
ಏನಿಲ್ಲ ಬಿಡ್ರಿ ಹೇಳಕ್ ಒಲ್ಲೆ. ಹೌದು, ನಾವು ಊರಿಗೆ ಹೊಸಬ್ರಿ.
ಹೊಸಬ್ರೆ?
ನೀವು ಊರಿಗೆ ಹೇಳಬ್ರನ್ರಿ?
ಏಯ್ ಹಂಗೆ ಕೇಳಾಕತ್ತಿಲ್ಲ, ಹೊಸ್ದಾಗಿ ಇವ್ರಿಗೆ ಕಾಲಿಟ್ಟೆ ಅಂತ ಕೇಳಿದೆ.
ಆ ಅಯ್ಯೋ, ಜಸ್ಟ್ ಈಗ ಸೇರುವದ್ ಒಳಗೆ ಬಂದೀನ್ರಿ,
ಸೀರೆನ ಕಾಣುವಲ್ದು
ಬಿಚ್ಚಿಟ್ಟು ಬಂದೀನ್ರಪ್ಪ. ವೆರಿ ಹೆವಿ you know.
ವಾಜ್ಜಾಕಿತ್ತು. ಅಯ್ಯೋ ಸೊ ನೈಸ್.
ಸೀರೆ ಎಲ್ಲ ಈಗ ಎಲ್ಲ ಮಾಡ್ತಕೋಬೇಕಲ್ಲ, ನನಗೆ ಆಗ ಬರಲ್ಲ ಅದು.
ಆಯ್ತು ಬಿಡು, ಉಳ್ಕೊಳಕ ಮನೆಗಿನಿ ಎಲ್ಲ ವ್ಯವಸ್ಥೆ ಐತಿ ಅಥವಾ ಇಲ್ಲ?
ಬಂದ್ರಿ ಏನಿಲ್ರಿ, ಅದ ಮ ಬಾಡಿಗೆ ಮನೆ ಹುಡ್ಕಾಡಕ್ ಬಂದಿದ್ದೆ ನಾನು.
ಈ ನಮ್ಮನೆ ಹುಡುಕಾಡ್ತೀಯ? ಕಬ್ರಿಗೆಟ್ಟ ಹೋಗ್ಬೇಕು, ಓಣಿ ಓಣಿ ಗಲ್ಲಿ ಗಲ್ಲಿ ತಿರುಗಾಡ್ಬೇಕು. ಯಾವ್ದು ಬಚ್ಚಲ್ ಮೂರು ಒಣಗಿರ್ತೈತಿ ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ನಾನು ಅಡ್ಡಾಡಿದ್ನಿ ರೀ, ಎಲ್ಲ ಬಚ್ಚಲ ಗಣಿಗೆ ಹಾಕಿದೆ.
ಹ್ಞೂ ಏನಾಯ್ತು? ಹಾ ಏನಾಗಿತ್ತು?
ಅಷ್ಟು ಬಚ್ಚಲ ಹಸಿಯಾಗಿ ರಾಡಿಟ್ಟಾವು. ಏನ್ ಮಾಡಿದ್ರಿ ಪಾಚಿಗೆಟ್ಟು ಹೋಗ್ಯಾವು.
ಸಿಟಿ ಸಿಟಿ ಮಳಿ ಅಲ್ಲ, ಅದಕ್ಕಾಗಿರ್ಬೋದು.
ಯಾರ ಮನ್ಯಾಗಿದ್ರೆ ಅಂತ ಕೇಳ್ತೀನಿ, ಏ ಎಲ್ಲರೂ ಭಾಳ ಮಂದಿ ಯೂಸ್ ಮಾಡ್ರಿ ಬಚ್ಚಲ ಅಂದ್ರು.
ವಾ
ಯಾಕಂದ್ರೆ ನಾನು ಫಸ್ಟ್ ಹ್ಯಾಂಡ್ ಇವನು.
ಅಯ್ಯೋ ಹೌದಾ?
ಹೌದ್ರಿ, ನನಗೆ ಒಟ್ಟ ಹಸಿ ಬಚ್ಚಲ ಅಂದ್ರೆ ಆಗಿ ಬರಲ್ಲ, ಒಣಗಿರ್ಬೇಕು. ನಾನು ಈಗ ಹಸಿ ಮಾಡಿರ್ಬೇಕು ಅದನ್ನ. ಬಚ್ಚಲ್ ಬಚ್ಚಲ್ರಿ. ಹ್ಞೂ ರೀ, ಎಲ್ಲ ಹುಡ್ಕಾಡಿಕೊಂಡ್ ಬಂದೆ. ಲಾಸ್ಟ್ ಕಡೆಗೆ ಒಂದು ಮನಿ ಐತ್ರಿ. ಹಲ್ಕ ನನ್ನ ಮಗ, ಲೋಫರ್ ನನ್ನ ಮಗ, ದರಿದ್ರ ನನ್ನ ಮಗ, ಯಾವಂಗ್ ಗೊತ್ತ್ರಿ?
ಹ್ಮ್ ಮನಿ ಏ ಯಾರಮ್ಮ? ಏ ಯಾರಮ್ಮ?
ಅಲ್ರಿ, ಎಲ್ಲರ ಬೋರ್ಡ್ ಏನ್ ಹಾಕ್ತಾರ, ಇಲ್ಲಿ ಮನೆಯನ್ನು ಬಾಡಿಗೆ ಕೊಡಲಾಗುವುದೇ ಅಂತ ಹಾಕಿರ್ತಾರ.
ಹೆಂಗ ಹಾಕಿರ್ತಾರ? ಹೌದು ಹಾಕಿರ್ತಾರ.
ಈ ಮಗ ಏನ್ ಹಾಕ್ಯಾನ ಗೊತ್ತನ್ರಿ?
ಏನಂತ ಹಾಕಿದ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಹಾಕಿದ್ದ.
ಯವ್ವಾ
ಯಪ್ಪ, ನಾನು ಅದ್ರಾಗ ತಂಡಿ ಜಿಟಿ ಜಿಟಿ ಮಳಿ ಬರಿಗೆಟ್ಟು ಬಿಟ್ಟೇನ್ರಿ.
ಹಾ
ಮಗಳನ್ನ ಬಾಡಿಗೆ ಕೊಡ್ತಾನಂದ್ರೆ ಏನು ವಾರಕ್ಕೆ ಕೊಡ್ತಾನು, ತಿಂಗ್ಳಿಗೆ ಕೊಡ್ತಾನು, ಹದಿನೈದು ದಿನಕ್ಕೆ ಕೊಡ್ತಾನು, ಏನು ವರ್ಷಕ್ಕೆ ಕೊಡ್ತಾನು, ಏನು ಎಕ್ದಮ್ ಕಾಂಟ್ಯಾಕ್ಟ್ ಕೊಟ್ಟು ಬಿಡ್ತಾನೋ ಅಂತ ಕೇಳ್ಬೇಕಂತ ವಿಚಾರಕ್ಕೆ ಬಿದ್ದಿದ್ದೀರಿ ನಾನು.
ಹಾ, ಆ ಯವ್ವಾ, ಹಿಂಗುದಾರ?
ಹ್ಞೂ ಅದರ್ರಿ. ಯಾವ್ರಿ ಅವ ದರಿದ್ರ ನಮಗ ಭಾಳ ಮಂದಿ ನಿಷೇಧಾಗ ಬರ್ದಿರ್ಬೇಕು ಅವ ಬೋರ್ಡ್ ಅದನ್ನ.
ಆ ಮನೆಗೆ ಒಳಗೆ ಹೋಗಿದ್ರ್ಯಾ?
ಹೋಗಿದ್ರಿ ಎದ್ದೊಬ್ಬವ
ಆ ಹೆಂಗಿದ್ದ, ಹೆಂಗ್ ಬಂದ? ಹೆಣ್ಮಕ್ಳು ಬಂದ್ರು ಏನ್ ಗಂಡ್ಮಕ್ಳು ಬಂದ್ರು?
ಗಣಮಗ ಬಂದ್ರಿ ಹಿಂಗದ್ದ.
ಹೆಂಗಿದ್ದ? ಸಾಕು ಸುಮ್ನಿರಿ. ಅವ್ ನಮ್ಮಪ್ರಿ, ನಮ್ಮಪ್ಪನ ಕಣ್ಣು ಕಾಣಂಗಿಲ್ಲ, ಚಾಸ್ಮಾ ಹಾಕೊಂಡ ಬರ್ದಾನ, ಹಂಗ ಬರ್ದು ಬಿಟ್ಟಾನ.
ನಿಮ್ಮಪ್ಪನ್ರಿ ಅವ.
ಆ ಯಾಕ ಯಾ ಏಯ್ ಏಯ್ ನಾ ಯಾಕೆ ಎಲ್ಲಿ ಕೈ ಹಾಕಕತ್ತಿ?
ತಡ್ರಿ, ಬಾಡಿಗೆ ಎಷ್ಟ್ರಿ ನಿಮ್ದು? ಅದು ಮಗಳನ್ನ ಬಾಡಿಗೆ ಕೊಡೋದಿದೆ ಹೇಳ್ರಿ. ತಾಸಿಗೆ ತಗೊಂತೀರಿ ಹೇಳ್ರಿ, ತಾಸಿಗೆ ತಗೊಂತೀರಿ?
ಅಲ್ಲ, ತಪ್ಪು ತಪ್ಪು ತಪ್ಪಾಗೈತೆ ಅದು. ಅಲ್ಲ, ತಪ್ಪು ತಪ್ಪು ಬರ್ದ ನಮ್ಮಪ್ಪ.
ಯಾವ ರೂಮಿಗೆ ಹೋಗೋಣ ಹೇಳ್ರಿ, ಏ ಯಾವ ಲಾಡ್ಜ್ ಬುಕ್ ಮಾಡಿ ಹೇಳ್ರಿ.
ಚಾ ಗಾಗಲ್ ಹಾಕೊಂಡಿಲ್ಲ, ಹಂಗ ಬರ್ದಾನ. ನಿನ್ನ ಹೆಣನ ಹೊರ್ತೀನಿ ಇಲ್ಲೇ ಮತ್ತೆ ನೀನು ಹೇಳಾಕತ್ತೀನಿ.
ಯಾಕ್ರಿ ಹೇಳ್ರಿ?
ಆ ನಮ್ಮ ಮನಿ ನಮ್ದ, ಆ ಮನಿ ನಿನ್ನ ಕೊಡಿಸ್ತೀನಿ, ನೀನ್ ಚಿಂತೆ ಮಾಡಬೇಡ, ಕೊಡಿಸ್ತೀನಿ
ಹ್ಞೂ ಕೊಡ್ಸ್ರಿ. ಹೌದು, ಕಂಡೀಷನ್ ಏನ್ರ ಅದಾವನ್ರಿ?
ನೋಡು.
ಹ್ಞೂ
ಬೆಳಗ್ಗೆ ಎದ್ದ ರಂಗೋಲಿ ನೀನ ಹಾಕ್ಬೇಕು, ಕಸ ನೀನ ಹುಡುಕ್ಬೇಕು, ಬಾಗಲ್ ಮುಂದೆ ಇಲ್ಲಿ ಬಾ, ಇಲ್ಲಿ ಬಾ, ಬಾ ಎತ್ಕೋತೀನಿ ಬಾ.
ಹ್ಞೂ
ಸೊ ಪಾಪ ದೂರ ಆಕೈತಿ ಬಾ, ನೀ ಇಲ್ಲಿ ಬಾ ಅಂದಾರ ಕುಂಡ್ರಿ ಇಲ್ಲಿ ಇಲ್ಲಾರ ಬಾ, ಹೆಗಲ್ ಮ್ಯಾಗ ನಡಿತೈತಿ ಬಾ ಕುಂಡ್ರು.
ಇಲ್ಲ, ಕಿವಿ ಸ್ವಲ್ಪ ಮಬ್ಬದವ್ರಿ ನಾವು ಅದಕ್ಕೆ. ಇಲ್ಲ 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 ಇಲ್ರಿ, ಇಲ್ಲ ಇಲ್ಲ ಕುಂದಿರ್ತೀನಿ ತಗೋರಿ, ದೂರ ಕುಂದಿರ್ತೀನಿ ಹೇಳಿ.
ರಂಗೋಲಿ ಹಾಕ್ಬೇಕು, ಬಾಗಲ್ ಮುಂದೆ ಕಸ ಕಟ್ಟಿ ಭಾಳ ಬೆಳೆದಿರ್ತೈತಿ ಬಾಗಲ ಮುಂದ.
ರಂಗೋಲಿ ಎಲ್ಲಿ ಹಾಕ್ಬೇಕ್ರಿ ರಂಗೋಲಿ? ಮತ್ತು ರಂಗೋಲಿ ಬಾಗಲ ಮುಂದೆ ಹಾಕ್ತಾರ್ರಿ, ಹಿಂದೆ ಹಾಕದ ಅದು ಬೇರೆ.
ಹ್ಮ್ ಅದ್ ಹಿಂದಿಲ್ಲ, ಮುಂದಷ್ಟೇ ಹಾಕು ಎಲ್ಲ ತರ.
ಹ್ಞೂ ಹಾಂ, ಹೆಂಗೆ ಹಾಕ್ಬೇಕು? ಯಾವ ಡಿಸೈನ್ನಾಗ ಹಾಕ್ಬೇಕು? ಅಲ್ಲಿ ಕೈ ಹೊಕ್ಕವ ನಿಮ್ಗೆ ಯಾಕೆ ಸುಮ್ಮನೆ ನಿಂತು ಮಾತಾಡಕ್ ಬರಲ್ಲ? ಅದನ್ನ ಯಾಕೆ ಎತ್ತಿರಿ? ನಾ ಹುಡುಗ ಸರಿ ಇಲ್ರಿ, ರೇಪ್ ಗೀಪ್ ಮಾಡ್ಬಿಡ ಮಗ ನಾನು.
ಏ ನೇಣ,
ಹಾ, ಹಂಗೆ ತಿಳ್ಕೊಬೇಡ ಅಂತ ಹೇಳಾಕತ್ತೀನಿ ರೀ.
ಒಟ್ಟು ನಿನ್ ಮನೆ ಕೊಡಿಸ್ಬೇಕಿಲ್ಲ, ಕಾಳಜಿ ಮಾಡಬೇಡ, ಕೊಡಿಸ್ತೀನಿ.
ಹಾಂ ಕೊಡ್ಸ್ರಿ.
ಅಲ್ದಂಗ ನೀವೇನ್ ಕೆಲಸ ಮಾಡ್ತೀರಿ?
ನಾನು ಇಲ್ಲಿ ಬಂತು ನೋಡಿ ಸಮಸ್ಯೆ.
ಆದರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲಿ ಈತ ಪಂಟರ್, ರಸಿಕರ ರಾಜ.
ಯಾಕ್ರಿ? ಏನಾತ್ ಏನಾತ್ರಿ? ಇಲ್ಲಿ ಬರ್ರಿ, ಯಾಕಂತ ಹೇಳ್ರಿ. ಬರ್ರಿ, ಇಲ್ಲಿ ಬಂದ್ರ ಬರ್ರಿ. ಯಾಕ?
ಅಲ್ಲಿ ಸರಿ ಇಲ್ಲಿ ಎಲ್ಲಿ ಇಲ್ಲಿ ಅಲ್ಲ ಅಲ್ಲಿ ಹೇಳಕತ್ತಾರ ಅವ್ರು.
ಯಾರು ಹೇಳಿದ್ರಿ ನಿಮಗೆ? ಅವ್ರು ನೂರು ಮಂದಿ ನೂರು ಹೇಳ್ತಾರೆ, ನೀವಾಗ ನನ್ನ ಕೈ ಹಿಡಿದು ಹೇಳಿದ್ರೆ ನಾ ಬನ್ನೆ.
ಹೌದಲ್ಲ?
ಅವ್ರಾಗೆ ಕರ್ದಾಗ ಹೋಗೀನ್ರಿ ನಾನು, ನಾನಾಗೆ ಒತ್ತಾಯ ಮ್ಯಾಗ ಯಾರ ಮುಂದೆ ಹೋಗಿಲ್ಲ. ಅಲ್ಲ, ನಾನು ಪಾಲಿಸಿ ಅದವ್ರಿ ಅದಕ್ರಿ. ನಾ ಅಂತ ಹುಡುಗ ಅಲ್ರಿ. ನಗ ಹಿಂಗೆ ನಕ್ಕ ಮಾಳ ಮಾಡ್ತೀರಿ.
ಗೊತ್ತಾಯ್ತಲ್ಲ.
ನಾನು ಬಂದ ಕೂಡ ನನ್ನ ಮೇಲೆ ಡೌಟ್ ಮಾಡಿದಿರಿ ನೀವು, ಗುಡಿಗೆ ಹೋಗಿದ್ದಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಿಲ್ಲ ಅಂತ. ನಾವು ಹೋಗಿಲ್ರಿ, ಎಲ್ಲಿ ಹೋಗಲ್ಲ ನಾನು. ಯಾಕಂದ್ರೆ ಭಾಳ ಮಂದಿ ಪರಿಚಯ ಅದಾರ ಇಲ್ಲಿ ನನಗೆ. ಐದನೇ ವರ್ಷ ನಾ ಬರೋದಿಲ್ಲ ಅದಕ್ಕೆ.
ಆಯ್ತು ಬಿಡ್ರಿ.
ಹಾಂ,
ಒಟ್ಟು ನಿಮಗೇನೀಗ ನೀವು ಕೆಲಸ ಏನು ಮಾಡ್ತೀರಿ ಹೇಳ್ರಿ, ಮನೆ ಕೊಡ್ತೀನಿ.
ಕೆಲಸ ಆ್ಯಕ್ಚುಲಿ ನಾನು
ಹಾಂ, ಏನಾಯ್ತು?
ಸಾಲ ಮಾಡೀನ್ರಿ.
ಸಾಲ ಮಾಡಿಯಾ?
ಹ್ಞೂ,
ಇಂಥಗ್ ನಮ್ಮಪ್ಪ ಕೊಡಲ್ಲ.
ಬಾಡಿಗೆ ಕೊಡ್ತೀನಿಲ್ಲ,
ಬಾಡಿಗೆ ಕೊಡ್ತೀನಿ, ನೀವು ಸಾಲ ಮಾಡೋರಿಗೆ ಮನಿ ಇಲ್ಲ.
ಮತ್ತೇನ್ರಿ ಆ ಪಿಂಡ್ರಿ ಮಗಂದು ಕಾಲ್ಮರ್ಲಿ ಹೊಡಿತೀನಿ ಅವ್ನ, ಯಾಕೆ ಮೈ ಅಂತ ತಿಂಡನ ಒಂದು ಅಂತ ಕೇಳಕ್ಕೆ ಬರ್ತೇನ್ರಿ, ಕೇಳಕ್ಕೆ ಬರ್ತೇನ್ರಿ.
ಉಳ್ಕೊಂಡೆ.
ನಾನು ಏನು ಹೇಳಪ್ಪ, ನಾನು ಕನ್ನಡ ಸಾಲಿ ಸ್ಕೂಲ್ ಮಾಸ್ತರ್. ಹ್ಞೂ ಹ್ಞೂ ಮಾಸ್ತರ್ ಅದೇನ್ರಿ ನಾನು.
ಹೆಂಗಂದ್ರೆ ಎಷ್ಟು ಮಂದಿ ಕಲ್ಸಿರಿ?
ಹಾ
ಏನು ಹೆಣ್ಮಕ್ಳು ಕಲ್ಸಿರೋ, ಏನು ಗಂಡು ಮಕ್ಳು ಕಲ್ಸಿರೋ, ಏನು ಮುದುಕರು ಕಲ್ಸಿರೋ, ಏನು ಹುಡುಗರು ಕಲ್ಸಿರೋ?
ಇಲ್ರಿ, ಮೊದ್ಲು ಫಸ್ಟ್ ಕಲಿಸಿದ ಮುದುಕುರ್ಗ್ರಿ ನಾನು.
ಮುದುಕರ್ಯಾ?
ಅವರೆಲ್ಲ ಗ್ರಾಜ್ಯುಯೇಟ್ಸ್ ಆಗಿಬಿಟ್ರಿ ಈಗ. ಆಮೇಲೆ ಹುಡುಗರು ಸಾಲಿಗೆ ಬಂದೆ, ಅಲ್ಲಿ ಇಂಟ್ರೆಸ್ಟ್ ಬರಲಿಲ್ಲ.
ಅದು ಹಾ ಹಾ
ನೆಕ್ಸ್ಟ್ ಬಂದಿದ್ದ ಹೆಣ್ಮಕ್ಳ ಸಾಲಿಗೆ ರೀ ನಾನು.
ಹಾ.
ಏನು ಫಿಗರ್ ರೀ ಅವನು ಅವನು ಏ ಅದನ್ನ ಹೇಳಬಾರ್ದ್ರಿ ನಾ ಒಟ್ಟ.
ಯಾಕ್ರಿ ಏನಾಯ್ತು ಹೆಂಗಂದ್ರೆ?
ಅಷ್ಟು ಚಂದ ಚಂದ ಹುಡುಗಿಯರು ಇದ್ರಿ. ಅಲ್ಲಿ ಯಾಕೆ ಕೆಲಸ ಬಿಟ್ನಿ ಅಂತ ಕೇಳ್ರಿ.
ಯಾಕೆ ಬಿಟ್ರಿ
ಎಲ್ಲ ಹುಡುಗಿಯರು ಬಂದು ಅಣ್ಣ ಅಣ್ಣ ಅನ್ನಕತ್ತು ನನಗೆ.
ಅಣ್ಣ?
ಹ್ಞೂ, ಅದಕ್ಕೆ ಅಲ್ಲಿ ಬ್ಯಾಡ ಅಂತೇಳಿ ಇಲ್ಲಿ ಟ್ಯೂಷನ್ ಓಪನ್ ಮಾಡ್ಬೇಕಂತ ಬಂದ್ರಿ.
ಪಾಪ.
ಅದಕ್ಕೆ ಬಾಡಿಗೆ ಮನೆ ಹುಡ್ಕಾಡಕತ್ತೀನಿ. ಹೆಂಗೆ ಹೇಳ್ತೀರಿ?
ಆಯ್ತ್ರಿ, ನೀವು ಕಾಳಜಿ ಬಿಡ್ರಿ.
ಹಾಂ,
ಆದ್ರೂ ನಾನು ಕಲಿಬೇಕು ಅನ್ನೋದೈತಿ.
ಅಯ್ಯೋ ನಡ್ರಿ ಹೋಗೋಣ.
ಅಲ್ಲ, ಕಲಿ
ಎಲ್ಲಿ ಜಾಲಿಕಟ್ಟೆ ಬರ್ತೀರ, ಕಬ್ಬಿನ ಪಡದಾಗ ಬರ್ತೀರ, ಕಾಂಪೌಂಡ್ ಹಿಂದೆ ಬರ್ತೀರ, ಹಳೆ ಮನೆ ಹೇಳ್ರಿ.
ಕಲಿ ವಯಸ್ಸಿನಾಗ ಕಲ್ತಿಲಿ, ಕಲಿತ್ ನಾನೇನ್ ಮಾಡ್ಲಿ?
ಅಯ್ಯೋ ನೀವು ಬರ್ರಿ, ನಾನು ಕಲಿಸ್ಕೊಡ್ತೀನಿ.
ಕಲ್ಸೇ ಬಿಡ್ತೀನಿ.
ಹೆದರ್ಬೇಡ್ರಿ, ಒಟ್ಟ ಹೆದರ್ಬೇಡ್ರಿ ನೀವು.
ಆಯ್ತು ಬಿಡ್ರಿ, ಹಂಗಾದ್ರೆ ಬರ್ರಿ. ನಾಳೆ ಪಾಟೆ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಏ ಪಾಟಿ ಪೆನ್ಸಿಲ್ ಸಣ್ಣ ನೋಡ್ರ ನೀವು.
ಮತ್ತೇನ್ ಬೇಕು?
ಪಾಟಿ ಪೆನ್ಸಿಲ್ ಬೇಡ, ಒಂದ ಒಂದು ಪುಸ್ತಕ ತಗೊಂಬರ್ರಿ.
ಯಾವ್ದದು?
ದಾಂಪತ್ಯ ಜೀವನದ ಸಮಸ್ಯೆಗಳು.
ಹಾ, ದಾಂಪತ್ಯ ಜೀವನದ ಅಮಾಸಿಗಳು.
ಇಲ್ಲ ನಿಮ್ಮ ಮೌನ ಹುಣಿವೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು ಅಂತ ಒಂದು ಬುಕ್ ಸಿಗುತ್ತೆ,
ದಾಂಪತ್ಯ ಜೀವನದ ಅಮಾಸಿಗಳು.
ಅದನ್ನ ಹೊಡಿ.
ಆಯ್ತು ಬಿಡ್ರಿ, ಒಟ್ಟಿಟ್ರ ಇಲ್ಲ ಎಲ್ಲ ಮುಗೀತಿಲ್ಲ?
ಹ್ಮ್, ಎಲ್ಲ ಮುಗೀತ್ರಿ.
ಬರ್ರಿ ಹಂಗಾರ ಕರ್ಕೊಂಡು ಹೋಗ್ತೀನಿ ಮಣಿ ತೋರ್ಸಕ.
ಎಲ್ಲಿಗೆ? ನಿಮ್ಮಷ್ಟು ಅರ್ಜೆಂಟ್ ನಾ ಇಲ್ರಿ.
ಮತ್ತೆ ಯಾಕ
ನೀವು ಮುಂದುವರಿ, ನಿಮ್ಮ ಮನೆ ನೋಡಿ ನಾ ಅಲ್ಲಿಗೆ ಬರ್ತೀನಿ ಸೀದಾ.
ಹಿಂಗಂದ್ರೆ?
ಮೊದ್ಲು ಹೋಗಿ ಆ ಬೋರ್ಡ್ ತೆಗೆದು ಹಾಕ್ರಿ.
ಬರ್ಲಾ
ಹಾಂ ನಡ್ರಿ.
ಬರ್ಲಾ
ಯಾವಾಗ
ಬರ್ಲಾ ಹೋಗಿ ಬರ್ಲಾ?
ನಡ್ರಿ, ಹೋಗ ನಡ್ರಿ.
ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ ದೂರ. ಕನಸಿನ್ಯಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಡೀ ಅವನು ಗ್ಯಾರಂಟಿ ಬೀಳ್ತತಿದು. ಏನು ಹೊಡೆತ ಹಾಕಬೇಕಿದು ಗೊತ್ತಾಗವಲ್ದು. ಯಪ್ಪ ಶ್ರೀಕೃಷ್ಣ, ಸುದರ್ಶನ ಚಕ್ರ ಹಿಡಿದ್ರು ನಿನ್ನ ಕೈಯಾಗ ಹದಿನಾರು ಸಾವಿರ ಮಂದಿ ಹೆಂಡ್ರದ್ರಂತ. ಇದನ್ನೊಂದು ದಾನ ಮಾಡು ಮರಿ, ನಿನಗೊಂದು ಅಂಡ್ರವ್ರು ಹೊಲಿಸ್ಕೊಡ್ತೀನಿ ಅವನು.